ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಚಾನಲಲ್ಲಿ ಹೋಳಿಗೆ ಸಾರು ಮಾಡೋದು ಯಾವ ಥರ ಅಂತ ನೋಡೋಣ. ಎಲ್ಲರೂ ಹಬ್ಬಗಳಲ್ಲಿ ಮಾಡ್ಕೋತಾನೆ ಇರ್ತೀರ. ಈಗ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಇನ್ನು ತಡ ಯಾಕೆ, Cook with Raaji ಚಾನಲ್ಗೆ ಸುಸ್ವಾಗತ. ಈಗ ನಮಗೆ ಹೋಳಿಗೆ ಸಾರು ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು 2 ಸ್ಪೂನ್ ಚಕ್ಕೆ ತೊಗೊಂಡಿದ್ದೀನಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, 2 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದಕ್ಕೆ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಬೇಕು. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ನಾವು ಹೋಳಿಗೆ ಮಾಡಲಿಕ್ಕೆ ಹೂರಣ ಮಾಡಿಟ್ಕೊಂಡಿರ್ತೀವಲ್ಲ, ಅದರಿಂದ ಬಂದಿರತಕ್ಕಂಥ ಕಟ್ಟಿದು. ಮತ್ತು ನುಗ್ಗಿಕಾಯಿ ತೊಗೊಂಡಿದ್ದೀನಿ. ನುಗ್ಗಿಕಾಯಿ ಬೇಕಂದರೆ ತೊಗೋಬೋದು, ಇಲ್ಲ ಅಂದರೆ ಇಲ್ಲ. ಇನ್ನು ಉಳಿದಿರೋ ಪದಾರ್ಥಗಳೆಲ್ಲ ಬೇಕಾಗುತ್ತೆ ನಮಗೆ. ಕಟ್ಟು ಇಲ್ಲ ಅಂತಂದರೆ ನಾವು ಸಪ್ರೇಟ್ ಬೇಳೆ ಬೇಯಿಸ್ಕೊಂಡಾದರೂ ಇಟ್ಕೋಬೋದು. ಇಲ್ಲಿ ನಾನು ಚಿಕ್ಕ ಬಾಣಲಿಗೆ 2 ಸ್ಪೂನ್ ಜೀರಿಗೆನ ಹುರ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ನಮಗೆ ಕೆಂಪು ಬಣ್ಣ ಬರೋವರೆಗೆ ಹುರ್ಕೋಬೇಕು. ನಂತರ ಇದನ್ನು ನಾನು ಪ್ಲೇಟಿಗೆ ಹಾಕ್ಕೋತೀನಿ. ಯಾವುದೇ ಪದಾರ್ಥಗಳನ್ನ ನಾವು ಹುರ್ಕೊಂಡ್ರೂ ಅದು ನಮಗೆ ಕಪ್ಪಾಗಬಾರ್ದು. ಕಪ್ಪಾದರೆ ನಮಗೆ ಇಡೀ ಮಸಾಲಾನೇ ಕೆಟ್ಟೋಗುತ್ತೆ. ಈಗ ನೋಡಿ, ನಾನು ಅರ್ಧ ಕರಿಬೇವು ಹಾಗೆ ಇಡ್ತೀನಿ, ಇನ್ನೂ ಅರ್ಧ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಿ. ಇನ್ನೂ ಅರ್ಧ ನಮಗೆ ಲಾಸ್ಟಿಗೆ ಒಗ್ಗರಣೆಗೆ ಹಾಕ್ಕೋತೀನಿ. ಇದು ಕೂಡ ಚೆನ್ನಾಗಿ ನಮಗೆ ಸ್ವಲ್ಪ ಡ್ರೈ ಆಗಿ ಫ್ರೈ ಆಗಬೇಕು. ಇದನ್ನು ಚಿಕ್ಕ ಉರಿನಲ್ಲೇ ನೀವು ಇಟ್ಕೊಂಡು ನಿಧಾನಕ್ಕೆ ಜೀರಿಗೆ ಆಗಿರ್ಬೋದು, ಕರಿಬೇವು ಆಗಿರ್ಬೋದು. ಈಗ ನಾನು ಮತ್ತೆ ಈರುಳ್ಳಿ ಹುರ್ಕೋತೀನಿ. ಈ ಈರುಳ್ಳಿ ಆಗಿರ್ಬೋದು ನಮಗೆ ಕೆಂಪು ಬಣ್ಣ ಬಂದರೆ ಸಾಕು. ಈರುಳ್ಳಿ ಸಹ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು ಕೆಂಪು ಬಣ್ಣ ಬರೋವರೆಗೆ. ನಾನಲ್ಲಿ ನಿಮಗೆ ಹೋಳಿಗೆ ಮಾಡಲಿಕ್ಕೆ ಹೂರಣ ಮಾಡ್ಕೊಂಡಿರ್ತಕ್ಕಂಥ ಕಟ್ಟು ಅಂತ ಹೇಳಿದೆ. ನಾವು ಹೂರಣ ಮಾಡ್ಕೊಳ್ಳಿಕ್ಕೆ ಬೇಳೆ ಬೇಯಿಸಿರ್ತೀವಲ್ವ, ಆ ಬೇಳೆ ಬೇಯಿಸಿದ ಮೇಲೆ ನಾವು ಹೆಚ್ಚಾಗಿರ್ತಕ್ಕಂಥ ನೀರನ್ನು ತೊಗೊಂಡಿರ್ತೀವಲ್ಲ, ಅದರಿಂದ ನಾನೀಗ ಸಾರು ಮಾಡ್ತಾಯಿದ್ದೀನಿ. ನಮ್ಗೆ ಅದಿಲ್ಲ ಅಂತಂದರೆ ನಾವು ಬೇಳೆ ಬೇಯಿಸ್ಕೊಂಡು ಅದನ್ನು ಮೆತ್ತಗೆ ಬೇಯಿಸ್ಕೊಂಡು ನಾವು ತುಂಬ ನೀರಾಗಿ ಮಾಡ್ಕೋಬೋದು ನಾವು. ಈಗ ನೋಡಿ ಕೆಂಪಗಾಗಿದೆ, ಇಷ್ಟ ಆಗಬೇಕಿದು. ತುಂಬ ಕೆಂಪಗೆ ಬಂದ್ರೇ ನಮಗೆ ಒಳ್ಳೆ ಟೇಸ್ಟ್ ಬರುತ್ತೆ ಸಾರು. ಇದನ್ನೆಲ್ಲ ನಾನು ಪ್ಲೇಟಿಗೆ ಹಾಕ್ಕೊಂಡಿದ್ನಲ್ಲ, ಇದನ್ನೆಲ್ಲ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು ಈಗ ನಾವು ಇದನ್ನು. ಈಗ ನೋಡಿ, ನಾನು ಸಾರು ಮಾಡಲಿಕ್ಕೆ ಒಂದು ಬಾಣಲಿ, ನೀವು ಯಾವ ಬಾಣಲಿಯಲ್ಲಿ ಸಾರು ಮಾಡ್ತೀರೋ ಅದನ್ನು ತೊಗೊಳ್ರಿ. ಈಗ ಈ ಹುಣಸೆಹಣ್ಣನ್ನು ನಾನು ಚೆನ್ನಾಗಿ ಅದರಲ್ಲಿರ್ತಕ್ಕಂಥ ಹುಳಿನೆಲ್ಲ ಹಿಂಡ್ಕೊಂಡು ಆ ಬಾಣಲಿಗೆ ಹಾಕ್ಕೋತೀನಿ. ಪೂರ್ತಿ ಹುಣಸೆಹಣ್ಣನ್ನು ನಾನು ನೀರಾಕಿ ನೀರಾಕಿ ಹಿಂಡ್ಕೊಂಡಿದ್ದೀನಿ. ನೋಡಿ, ಇದನ್ನು ನಾನು ಈಗ ಬೇಯಿಸಲಿಕ್ಕೆ ಇಡ್ತೀನಿ. ಈ ಹುಣಸೆಹಣ್ಣು ಒಂದು 2 ನಿಮಿಷ ನಮಗೆ ಚೆನ್ನಾಗಿ ಕುದಿ ಬರಬೇಕು. ಇದು ಕುದಿ ಬಂದ ಮೇಲೇ ನಾವು ಉಳಿದಿರ್ತಕ್ಕಂಥ ಪದಾರ್ಥಗಳನ್ನ ಹಾಕಬೇಕು. ಈಗ ನಾನು ಹೇಳಿದ್ನಲ್ಲ, ಆ ಕಟ್ಟಿಗೆ ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮತ್ತು ಅದನ್ನು ಬಿಸಿ ಮಾಡ್ಕೊಳ್ಳೋಕೆ ಇಡ್ತೀನಿ. ನೀವು ಡೈರೆಕ್ಟಾಗಾದರೂ ಹಾಕ್ಬೋದು ಅಥವಾ ಬಿಸಿ ಮಾಡಿ ಆದರೂ ಹಾಕ್ಬೋದು, ನಿಮ್ಮ ಇಷ್ಟ. ನಾನು ಬೇಗ ಆಗುತ್ತಂತ ಅದನ್ನು ಸಪ್ರೇಟಾಗಿ ಬಿಸಿ ಮಾಡ್ತಾಯಿದ್ದೀನಿ. ನೋಡಿ, ಆಗಲೇ ನಮಗೆ ಸ್ವಲ್ಪ ಕುದಿ ಬಂದಿದೆ. ನಾವು ಅದು ಕುದಿ ಬರೋಷ್ಟರಲ್ಲಿ ಇದನ್ನು ನಾವು ತಣ್ಣಗಾಕಕ್ಕೆ ಬಿಟ್ಟಿದ್ವಲ್ಲ, ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಪೇಸ್ಟ್ ಆಗಿದೆ. ನೋಡಿ, ಇಲ್ಲಿ ನಮಗೆ ಕುದಿ ಬಂದಿದೆ ಆಗಲೇ. ನಾನು ಇದಕ್ಕೆ 2 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ. ನಾವು ಹುಳಿ, ಖಾರ ಮತ್ತು ಎಲ್ಲ ಉಪ್ಪು, ಬೆಲ್ಲ ಎಲ್ಲ ಚೆನ್ನಾಗಿ ಬಿದ್ರೇ ಸಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅರಿಶಿಣ ಹಾಕಿದೆ ಮತ್ತು 2 ಸ್ಪೂನ್ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾ ನಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಸಾರಿಗೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ನಾವು ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಬೇಯಿಸಿದ ಮೇಲೇ ನಾವು ನೆಕ್ಸ್ಟು ನುಗ್ಗಿಕಾಯಿ ಎಲ್ಲ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ತೀನಿ. ನೋಡಿ, ನಾನು 2 ಪೀಸ್ ಚಕ್ಕೆ ತೊಗೊಂಡಿದ್ನಲ್ಲ, ಅದನ್ನು ಹಾಕಿದೆ. ಈಗ ನುಗ್ಗಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮತ್ತೆ ನಾವು ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಕುದಿಲಿಕ್ಕಿಡೋಣ. ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲಾನೂ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನುಗ್ಗಿಕಾಯಿಗೆಲ್ಲ ನಾವು ಮಸಾಲ ಹಿಡಿಬೇಕು. ಹಾಗಾದ್ರೇ ಚೆನ್ನಾಗಿ ನಮಗೆ ಸಾರು ಒಳ್ಳೆ ರುಚಿ ಬರುತ್ತೆ. ಇದೆಲ್ಲ ನಾವು ಒಂದು 2 ನಿಮಿಷ ಕುದಿಲಿಕ್ಕಿಡೋಣ. ನಂತರ ನಾನು ಈಗ ಸಪ್ರೇಟಾಗಿ ಕಟ್ಟು ಬೇಯಿಸ್ತಾ ಇದ್ದೀನಲ್ಲ, ಅದನ್ನು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಮಗೆ ಮಸಾಲ ಹಿಡ್ಕೊಂಡಿದೆ ಚೆನ್ನಾಗಿ. ಇದನ್ನು ಮತ್ತೆ ನಾನು ಆ ಕಟ್ಟನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ನೀವು ಕಟ್ಟನ್ನು ಬೇಯಿಸಿದರೆ ಬೇಯಿಸ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಹಾಕ್ಬೋದು. ನಾನು ಈಗ ಆ ಕಟ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿದ ಮೇಲೆ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು 2ರಿಂದ 3 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಇದು ಮತ್ತೆ ಕುದಿ ಬಂದಮೇಲೆ ನಾವು ಒಂದು 2 ಸ್ಪೂನ್ ಬೆಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಇದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ನಮಗೆ ಚೆನ್ನಾಗಿ ಒಂದು ಚಿಕ್ಕ ಉರಿನಲ್ಲೇ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು 5ರಿಂದ 6 ನಿಮಿಷ, ಒಂದು 10 ನಿಮಿಷ ಅದು ಚಿಕ್ಕ ಉರಿನಲ್ಲೇ ಕುದಿಬೇಕು. ನಮಗೆ ಆ ನುಗ್ಗಿಕಾಯಿ ಕೂಡ ಚೆನ್ನಾಗಿ ಕುದ್ದಿರುತ್ತೆ. ನೋಡಿ, ಈಗ ನಾನು 5ರಿಂದ 6 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದನ್ನು ನೋಡಿ, ಆಗಲೇ ನಿಮಗೆ ಗೊತ್ತಾಗುತ್ತೆ. ಈ ಹೋಳಿಗೆ ಸಾರು ಬಂದುಬಿಟ್ಟು ನಮಗೆ ತುಂಬ ಮಂದ ಬರಬಾರ್ದು ಮತ್ತು ತುಂಬ ತೆಳುವೂ ಇರಬಾರ್ದು. ಇದ್ರದ್ದು ಕನ್ಸಿಸ್ಟೆನ್ಸಿ ನಮಗೆ ಮೀಡಿಯಮ್ ಇರಬೇಕು. ನೋಡಿ, ಈ ಥರ ಇರಬೇಕು. ಈ ಥರ ಇದ್ರೇ ನಮ್ಗೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಇದಾಗಿದೆ. ಈಗ ನಾನು ಇದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ನಾನು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಇಂಗು. ಇಂಗು ಮಿಸ್ ಮಾಡಬೇಡಿ, ಯಾವುದೇ ಸಾರಿಗಾಗಲಿ ಇಂಗು ಹಾಕಲೇಬೇಕು, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕರಿಬೇವು ಹಾಕಿದೆ, ಇಂಗು ಹಾಕ್ತಾಯಿದ್ದೀನಿ. ಇಂಗು ಹಾಕ್ಕೊಂಡು ನೀವು ಇದನ್ನು ನಾವು ಒಗ್ಗರಣೆ ಕೊಟ್ಕೋಬೇಕು. ನೋಡಿ, ಒಗ್ಗರಣೆಯಿಂದನೇ ಸಾರು ಕೂಡ ಟೇಸ್ಟ್ ಲೆವೆಲ್ ತುಂಬಾ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ಸಾರು, ಹೋಳಿಗೆ ಸಾರು, ಬಿಸಿ ಅನ್ನಕ್ಕೆ, ಹೋಳಿಗೆ ಊಟ ಮಾಡಿದ ಮೇಲೆ ಬಿಸಿ ಅನ್ನಕ್ಕೆ ನೀವು ಸಾರು ಊಟ ಮಾಡಿದ್ರೆ ಹಬ್ಬದ ಊಟ ಮುಗ್ದಂಗೆ, ಅಷ್ಟು ಚೆನ್ನಾಗಿ ಬರುತ್ತೆ ಸಾರಿದು. ನೀವು ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.